ಅರುಣ್ ಅವರು ಒಂದು ನಾಲ್ಕು ತಿಂಗಳ ಹತ್ತಿರ ಬಂದುಬಿಟ್ಟು ನನ್ನ ಹತ್ರ ಒಂದು ಪ್ರಾಜೆಕ್ಟ್ ಕೊಟ್ಟರು. ಏನಂದರೆ, ಇದು ಇನ್ನಷ್ಟು ವ್ಯಾಪಕವಾಗಿ ಬೆಳಿಬೇಕಾಯ್ತಂದರೆ ನಾವು ಇನ್ನಷ್ಟು ಟೆಕ್ನಿಕಲಿ ಡೆವಲಪ್ ಆಗಬೇಕು, ಅದಕ್ಕೆ ನಾವು ಇನ್ನೂ ಸ್ವಲ್ಪ ರಿಪೋರ್ಟರ್ ಮಾಡ್ಕೊಳ್ಬೇಕು, ಅದಕ್ಕೋಸ್ಕರ ಒಂದಿಷ್ಟು ಖರ್ಚಾಗತ್ತೆ, ಅದಕ್ಕೆ ತಿಂಗಳಿಗೆ ಸುಮಾರು ಒಂದು ಮೂರು ಲಕ್ಷ ಆಗುತ್ತೆ, ವರ್ಷಕ್ಕೆ ಒಂದು ಕನಿಷ್ಠ ಒಂದು ಮೂವತ್ತು ಮೂವತ್ತೈದು ಲಕ್ಷ ಬೇಕಾಗತ್ತೆ, ಅಷ್ಟು ನಮ್ಮ ಕಡೆ ದುಡ್ಡಿಲ್ಲ, ಏನು ಮಾಡ್ಕೊಂಡಾಗ ನಾನು ಅವ್ರಿಗೊಂದು ಹೇಳಿದೆ, ಅಲ್ಲೇ ಇಲ್ಲೇ ಕೂಡಿಸ್ಕೊಂಡ್ಬಿಟ್ಟು ನಾವು ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಕೂಡಿಸ್ಕೊಡ್ಬೋದು, ಆದರೆ ಆರು ಕೋಟಿ ಎಂಟು ಕೋಟಿ ರೂಪಾಯಿ ಅಷ್ಟು ನಿಮಗೆ ಕಾರ್ಪಸ್ ಫಂಡ್ ಇದ್ದರೆ ನಿಮ್ಮ ಖರ್ಚು ಸರಿ ಹೋಗುತ್ತೆ ಅಂತ ನಾನು ಅವ್ರಿಗೆ ಹೇಳಿದೆ. ಅದಕ್ಕೆ ಆ ರೀತಿಯಲ್ಲಿ ನಾನು ಬೇರೆ ಎಲ್ಲ ಬೇರೆಯವ್ರ ಕೂಡ ಮಾತಾಡ್ತೇನೆ, ಸಚಿವರು ಇಂಟ್ರೆಸ್ಟ್ ತೊಗೊಂಡಿದ್ದಾರೆ, ಮಾತಾಡ್ತೀವಿ. ಆದರೆ ಅವರ ಒಂದು ಬರವಣಿಗೆ ಹೇಗಿರ್ತದೆ ಅಂತ ಅಂತ ಕೇಳಿದರೆ, ಅನೇಕ ಸಲ ನಾನು ಬರವಣಿಗೆ ಬರೆದು ಅವ್ರಿಗೆ ಕಳಿಸಿರ್ತೀನಿ, ಅರುಣ್ ಸ್ವಲ್ಪ ಎಡಿಟ್ ಮಾಡಿದ್ದೀನಿ ಅಂತ. ಯಾಕಂದರೆ ಅವ್ರ ಮನುಷ್ಯ ಎಲೆ ಮರೆ ಹೂವಿದ್ದಂಗಿದ್ದಾರೆ, ಅವರು ಹೆಚ್ಚಿಗೆ ಮಾತಾಡೋದಿಲ್ಲ, ಬಟ್ ಕ್ವಾಯಟಾಗಿ ಕೆಲಸ ಮಾಡ್ತಾರೆ. ಅವ್ರ ಜೊತೆ ಇನ್ನೊಬ್ರು ಹೊನ್ವಾಡ ಅಂತಿದ್ದಾರೆ. ಇವರು ಏನಾದರೂ ಬರೆದ್ರೆ ನಿಖರಾಗಿರ್ತದೆ, ಕಾಂಟ್ರವರ್ಸಿಯಲ್ ಇರೋದಿಲ್ಲ. ಆದರೆ ವಾಸ್ತವಿಕವಾದ ಸತ್ಯ ಎಷ್ಟು ಬೇಕೋ ಅಷ್ಟೇ ಹೇಳ್ತಾರೆ, ಯಾರಿಗೂ ನೋವಾಗಬಾರ್ದು, ಎಲ್ಲರಿಗೂ ಹಿತವಾಗಿರಬೇಕು, ಅದು ಸತ್ಯ ಗೊತ್ತಾಗಿರಬೇಕು ಅನ್ನೋ ರೀತಿಯಲ್ಲಿ ಅವರ ಬರವಣಿಗೆಗೆ ಒಂದು ಶಕ್ತಿ ಇದೆ, ಅದಕ್ಕೊಂದು ಯುಕ್ತಿ ಇದೆ, ಅದರೊಂದು ಬ್ಯಾಲೆನ್ಸ್ ಇದೆ. ಆ ಬ್ಯಾಲೆನ್ಸ್ ಭಾಳ ಇಂಪಾರ್ಟೆಂಟ್. ಅದಕ್ಕೆ ನಾನು ನಾನು ಬರೋಂಥ ಆರ್ಟಿಕಲ್ನ ಕಳಿಸ್ಕೊಟ್ಟಿದ್ದೀನಿ, ಅನೇಕ ಸಲ ಕರೆಕ್ಟ್ ಮಾಡಿ, ಸರ್ ಇದು ಬೇಡ ಸರ್, ಏನು ತೆಗೀರಿ ಸರ್ ಅಂತ. ಅದನ್ನು ನಾನು ತೆಗೆದಿದ್ದೀನಿ. ನಮಗೆ ಒಂದು ಇದನ್ನು ಹೇಳ್ತೇನೆ, ಈ ಅನುಭವ ಮಂಟಪ ಈಗ ಆಯಿತು, ಅದಾದರೆ ಮುಂದೇನು ನೀವೆಲ್ಲರೂ ದುಂಬಾಲು ಬಿಟ್ಟು ಒಂದು ಕಟ್ಟಡ ಕಟ್ಟಿಸ್ಕೊಂಡ್ರಿ. ಅನುಭವ ಮಂಟಪ ಕಟ್ಟಡ ಅಲ್ಲ, ಅದು ಒಂದು ಜೀವಂತ ಸಂಸ್ಥೆ. ಆ ಜೀವ ಬರ್ಬೇಕಾದ್ರೆ ಕಟ್ಟಡದಿಂದ ಬರೋದಿಲ್ಲ, ನಿಮ್ಮ ಮುಂದೆ ಏನು ಮಾಡ್ತೀರಿ ಹೇಳಿ. ಅದನ್ನು ನಾನು ಇಡೀ ಸಮಾಜ ಮುಂದೆ ಇಡ್ತಾ ಇದ್ದೀನಿ. ಅದರದ್ದು ನಾನು ಬರೆದು ಕಳಿಸ್ಕೊಟ್ಟೆ ಅವರಿಗೆ. ಅದು ಒಂದು ನಲ್ವತ್ತು ಪುಟದಿದೆ. ಅದರಲ್ಲಿ ಕೆಲವು ಕಾಂಟ್ರವರ್ಷಿಯಲ್ ಪಾಯಿಂಟ್ಸ್ ಇತ್ತು. ಅವ್ರು ಹೇಳಿದ್ರು, ಸರ್ ಇನ್ನು ತೆಗೆದುಬಿಡಿ, ಈ ಕೆಲವು ನೋವಾಗುತ್ತೆ ಅಂತ. ಅಂಥದ್ದು ಹ ಎಂಟು ಹತ್ತು ಪಾಯಿಂಟ್ ಹೇಳಿದರು. ಯಾ ನಮ್ಮ ಚಂದ್ರಶೇಖರ್ ಅವರು ಹೇಳಿದರು. ನಾನು ಇದನ್ನು ಡ್ರಾಫ್ಟ್ ಪ್ರತಿನ ಸುಮಾರು ಒಂದು ಹದಿನೈದು ಇಪ್ಪತ್ತು ಸ್ವಾಮಿಗಳಿಗೆ ಕಳಿಸಿದ್ದೀನಿ, ಒಂದು ಹದಿನೈದು ಸ್ಕಾಲರ್ಶಿಪ್ ಕಳಿಸಿದ್ದೀನಿ, ಇವರಿಗೂ ಕಳಿಸಿದ್ದೀನಿ. ಅದು ಎಲ್ಲದರಲ್ಲೂ ನಮಗೆ ಬಂದಂಥ ಮಾಹಿತಿ ಏನಂದರೆ, ಸರ್ ಇದನ್ನು ಕಟ್ ಮಾಡಿ, ಸರ್ ಇದನ್ನು ತೆಗೀರಿ, ಇದನ್ನು ತೆಗೆದು ಇದನ್ನು ಹಿಂಗೆ ಹಾಕಿರಿ ಅಂತ ಹೇಳಿದ್ದಾರೆ. ಅಷ್ಟೊಂದು ಬ್ಯಾಲೆನ್ಸ್ ವ್ಯಕ್ತಿ ಇದ್ದಾರೆ ಅವರು. ಆದ್ದರಿಂದ ಭಾಳ ಸಮರ್ಥವಂತ ಜರ್ನಲಿಸ್ಟ್ ನಮ್ಮ ಕೂಡ ಕೂಡಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ ಎಷ್ಟು ಚೆನ್ನಾಗಿ ವ್ಯಾಪಕ ಬಳಸಿದ್ದಾರೆ. ಇದು ಇನ್ನೂ ಬೆಳಿಬೇಕು, ನಾವು ಅವ್ರಿಗೆ ಸಹಾಯ ಮಾಡಬೇಕು. ತಾವೆಲ್ಲರೂ ಸಹಾಯ ಮಾಡ್ತೀರಿ, ಮುಂದೆ ಬರ್ತೀರಿ, ಇದು ಒಂದು ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳಿಬೇಕು ಅನ್ನೋಂಥ ಆಸೆಯನ್ನು ಈಡೇರಿಸ್ಕೊಡ್ತೀರಿ ಅಂತ ಹೇಳಿ ನಾನು ಸ್ವಲ್ಪ ದೀರ್ಘವಾದಂಥ ಮಾತಿಗೆ ವಿರಾಮ ಕೊಡ್ತೇನೆ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.